Hi, good morning, welcome back to Tarle Jodi YouTube channel. ಇವಾಗ ಜಸ್ಟ್ ಎದ್ದಿದ್ದೀನಿ, 9:15 ಆಗಿದೆ. ಸಂಡೇ ಅಲ್ವಾ, ಸೊ ಅದಕ್ಕೆ ಮಲಗಿದ್ದೆ. ಸೊ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ನೆನ್ಪು ಮಾಡ್ಕೊಂಡೆ ನೈಟ್ ರೈಸ್ ಇತ್ತು, ಚಿತ್ರಾನ್ನ ಮಾಡೋಣ ಅಂತ. ನಾನು ಮಾಡೋ ಅಂಥ ಚಿತ್ರಾನ್ನ ತುಂಬ ಸಿಂಪಲ್ ಆಗಿರುತ್ತೆ. ಇವಾಗ ಮಾಡೋಣ ಬನ್ನಿ, ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ.
ನಾನು ಮಾಡೋದು ವೆರಿ ಸಿಂಪಲ್ ಚಿತ್ರಾನ್ನ. ಈರುಳ್ಳಿ ಯೂಸ್ ಮಾಡಲ್ಲ. ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ, ವೈಟ್ ರೈಸ್ ಎಷ್ಟಿದೆ, ಇನ್ನೊಂದು ಸ್ವಲ್ಪ ಇದೆ, ಅದೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ ಇವಾಗ. ಫಸ್ಟು ಬಾಣಲೀಲಿ ಆಯಿಲ್ ಹಾಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಹಾಕೋತೀನಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ ಇಷ್ಟ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ತುಂಬ ಈಸಿ, ಟೈಮು ತಗೊಳ್ಳಲ್ಲ, ಬೇಗ ಆಗೋಗುತ್ತೆ. ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಈರುಳ್ಳಿ ಹಚ್ಕೋಬೇಕು, ಟೊಮೊಟೊ ಹಚ್ಕೋಬೇಕು, ಅದೆಲ್ಲ ಏನು ಬೇಡ. ಇಷ್ಟೇ ಮಾಡ್ಕೊಂಡು ತಿಂದು ನೋಡಿ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ ಒಂದ್ಸಲ. ನಾನು ಇದನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಈರುಳ್ಳಿ ಹಾಕಿ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಇದೇ ತುಂಬ ಇಷ್ಟ ಆಗುತ್ತೆ. ಇವಾಗ ಇದ್ರೊಳಗಡೆನೆ ನಾನು ಕೊತ್ತಂಬರಿ ಸೊಪ್ಪು ಹಾಕೊಳ್ತೀನಿ. ನನಗೆ ಮೇಲೆ ಹಾಕಿದ್ರೆ ಇಷ್ಟ ಆಗಲ್ಲ, ಹಸಿ ಹಸಿ ಸಿಗಬಾರ್ದು. ಇದ್ರಲ್ಲಾದ್ರೆ ಸ್ವಲ್ಪ ಫ್ರೈ ಆಗಿರುತ್ತಲ್ಲ, ತಿನ್ಬೋದು ಅದಕ್ಕೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಮತ್ತು ನಿಂಬೆಹಣ್ಣು ಅಷ್ಟೇ, ನೀವು ಮೇಲೆ ಹಾಕಕ್ಕೆ ಹೋಗ್ಬೇಡಿ. ನೀವು ಒಗ್ಗರಣೆ ಮಾಡ್ತಿರ್ಬೇಕಾದ್ರೆ ಹಾಕಿ ನೋಡಿ, ಆ ಟೇಸ್ಟೇ ಬೇರೆ. ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಹಾಕಿ ನೋಡಿ ಸೀರಿಯಸ್ ಆಗಿ ಟೇಸ್ಟ್ ಹೆಂಗಿರುತ್ತೆ ಅಂತ. ಇದಕ್ಕೆ ಜಸ್ಟ್ ಅರಿಶಿನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ರೈಸ್ ಕಲಿಸ್ಬಿಟ್ರೆ ಆಗೋಯ್ತು ಚಿತ್ರಾನ್ನ. ಅರಿಶಿನ ಹಾಕ್ತೀನಿ ಅಷ್ಟೇ, ಇನ್ನೇನು ಹಾಕಲ್ಲ. ಇದು ಒಂದು ನಿಮಿಷ ಫ್ರೈ ಮಾಡಿಬಿಟ್ಟು ಅನ್ನ ಹಾಕಿ ಕಲಿಸ್ಬಿಡ್ತೀನಿ ನೋಡಿ. ನೆನ್ನೆದು ಸ್ವಲ್ಪ ಚಿಕನ್ ಇತ್ತು, ಇವಾಗ ಇದನ್ನ ನಾನು ಪೆಪ್ಪರ್ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗ್ರೇವಿ ಬೇಡ ಅಂತ ಏನಿಲ್ಲ, ಜಸ್ಟ್ ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಪೆಪ್ಪರ್ ಪೌಡ್ರು ಹಾಕ್ಬಿಟ್ರೆ ಸಾಕು, ಪೆಪ್ಪರ್ ಚಿಕನ್ ಆಗ್ಬಿಡುತ್ತೆ. ಎಲ್ಲ ಹಾಕಿದ್ದೀನಿ, ಫ್ರೈ ಮಾಡಿದ್ದೀನಿ, ಇನ್ನೇನಿಲ್ಲ. ಇದೊಂದು 2 ಮಿನಿಟ್ಸ್ ಇದರಲ್ಲೇ ಫ್ರೈ ಆದರೆ ಪೆಪ್ಪರ್ ಚಿಕನ್ ರೆಡಿ.
ಇದು ನನ್ನ ಸಿಂಪಲ್ ಚಿತ್ರಾನ್ನ. ಟೇಸ್ಟ್ ನೋಡಿ ಹೇಳ್ತೀನಿ ರೀ ಹೆಂಗಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೆಂಗಿದೆ ಅಂತ. ಇವಾಗ ಹಾಲು ನಿಪ್ಪಟ್ಟು ತೊಗೊಂಡು ಬಂದಿದ್ದಾರೆ, ಟೀ ಮಾಡಿಕೊಡ್ಬೇಕಂತೆ. ನೆನ್ನೆ ಎಲ್ಲ ಹಾಲು ಒಡೆದೋಗಿತ್ತು, ಇವಾಗ ಮಾಡ್ಕೊಡೋಣ ಬನ್ನಿ. ಟೀ ಇಟ್ಟಿದ್ದೀನಿ, ರೆಡಿ ಆದ ತಕ್ಷಣ ಕೊಟ್ಬಿಡೋದೆ. ಪಾಪ ಇವಾಗಾದರೂ ಟೀ ಕುಡೀಲಿ, ನೆನ್ನೆ ಕುಡಿಯೋಕ್ಕೆ ಆಗಿಲ್ಲ.
ಮೆಟ್ರೋ ಹೋಗಿ ರೇಷನ್ ತರೋಣ ಬನ್ನಿ.
ಹೋಗೋಣ ಬನ್ನಿ.
ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಏನೇನು ತಗೋತೀವಿ ಅಂತ ವಿಡಿಯೋ ಮಾಡ್ತೀವಿ ಬನ್ನಿ. ಬಂತು ಮೆಟ್ರೋ. ಮೆಟ್ರೋ ಬನ್ನಿ, ಇವಾಗ ಮೆಟ್ರೋ ಹತ್ರ ಬಂದಿದ್ದೀವಿ, ಒಳಗಡೆ ಹೋಗೋಣ, ಏನೇನು ತಗೋಬೋದಂತ ನೋಡೋಣ. ಲಾಕ್ ಮಾಡ್ದಾ? ಒಳಗಡೆ ಹೋಗೋಣ ಅಂತ.
ಮೇಯ್ನ್ ಬೇಕಾಗಿದ್ದು ನಮಗೆ
ಅಕ್ಕಿ ಖಾಲಿಯಾಗಿತ್ತು, ಅದಕ್ಕೆ ಬಂದಿದ್ದು. ಸೊ ಇಲ್ಲಿ ಇಷ್ಟು ಥರ ಇದೆ, ಯಾವ್ದು ತಗೋಬೇಕಂತ ಗೊತ್ತಾಗಿಲ್ಲ. ತುಂಬ ನೋಡಿದೆ, ಇಲ್ಲಿ ಯಾವುದೋ ಒಂದೆರಡು ಸೆಲೆಕ್ಟ್ ಮಾಡಿದೆ ಕೊನೆಯಲ್ಲಿ. ಸರಿ ಇನ್ನೇನು ಅಂತ ಹೇಳ್ಬಿಟ್ಟು ಇದು ತಗೊಳ್ಳೋಣ ಅಂತ. ಕಾವೇರಿ ಬುಲೆಟ್ ರೈಸ್ ಅಂತೆ, ಚೆನ್ನಾಗಿತ್ತು ರೈಸು, ಸರಿ ಅಂತ ತಗೊಂಡು.
ಆಯಿಲ್ ಬೇಕಿತ್ತು, 3 ಪ್ಯಾಕೆಟ್ ಸನ್ಪ್ಯೂರ್ ಆಯಿಲ್ ತಗೊಂಡೆ, ಕಮ್ಮಿ ಇತ್ತು, ಅದೇ ಸಾಕು ಸದ್ಯಕ್ಕೆ, ಬಜೆಟ್ ಫ್ರೆಂಡ್ಲಿಯಾಗಿ ತಗೋಬೇಕು ಅಂತ.
ಆಮೇಲೆ ಅದು ರೈಸು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು ಅನ್ನಿಸ್ತು. ಬೇರೆ ರೈಸ್ ನೋಡಿದ್ವಿ, ಇದು 1200 ಇತ್ತು. ಇದೇನೋ ಕಾವೇರಿ ಸಮಥಿಂಗ್ ಏನೋ ಇತ್ತು, ಗೊತ್ತಿಲ್ಲ ನಂಗೂ ಮರ್ತೋಗಿದ್ದೀನಿ. ಆಮೇಲೆ ಬೇಳೆ ಬೇಕಿತ್ತು, ತಗೊಂಡು.
ಹಾಯ್, ನಾವು ಮೆಟ್ರೋಗೆ ಹೋಗಿ ಬಂದಾಯಿತು, ರೇಷನ್ ಎಲ್ಲ ತೊಗೊಂಡು ಬಂದ್ವಿ. ನಮ್ಮ ಮನೆ ಹತ್ರ ನಿಯರ್ ಬಂದು ಮೆಟ್ರೋ ಇದೆ. ಅದು ಮೆಟ್ರೋ ಕಾರ್ಡ್ ಇದ್ದರೆ ಮಾತ್ರ ಒಳಗಡೆ ಹೋಗೋಕ್ಕಾಗುತ್ತೆ, ಕಾರ್ಡ್ ಇಲ್ಲ ಅಂದರೆ ಆಗೋದಿಲ್ಲ. ಬೇರೆ ಯಾರ್ದಾದ್ರೂ ಕಾರ್ಡ್ ಯೂಸ್ ಮಾಡ್ಬೋದು. ನಮ್ಮ ಪಪ್ಪದಿತ್ತು, ನಾನು ಅದನ್ನೇ ಯೂಸ್ ಮಾಡಿದ್ದೀನಿ. ಇವಾಗ ಅಡುಗೆ ಮಾಡೋಣ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಬದನೆಕಾಯಿ ಮತ್ತು ಬೆಂಡೆಕಾಯಿ ಇತ್ತು, ಎರಡು ಚಟ್ನಿ ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಮಾಡ್ಕೊಳ್ಳೋಣ ಬನ್ನಿ. ಅಂದರೆ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಹಿಟ್ಟು ಮಾಡ್ಕೊಳ್ತೀವಲ್ಲ, ಅದು ಸರಿ ಅಂತ ಹೇಳ್ತೀವಿ. ಫಸ್ಟು ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ನೀರು ಹಾಕ್ಕೊಳ್ತೀನಿ. ನೀರು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತೀರಾ ಮೆತ್ತಗೂ ಮಾಡಬಾರ್ದು, ತೀರಾ ಗಟ್ಟಿಗೂ ಮಾಡಬಾರ್ದು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾನು ಅದಕ್ಕೆ ನಾದ್ಕೊತೀನಿ ನೀಟಾಗಿ. ಬಿಸಿಯಲ್ಲಿ ನಾದ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ತಣ್ಣಗಾದ್ಮೇಲೆ ಅಂದರೆ ಸ್ವಲ್ಪ ಒರಟಾಗುತ್ತೆ. ಸೊ ಅದಕ್ಕೆ ಬಿಸಿಯಲ್ಲೇ ನಾದ್ಕೋಬೇಕು. ಇಲ್ಲಿ ಬೆಂಡೆಕಾಯಿನ ತೊಳ್ಕೊಂಡು ನೀಟಾಗಿ ಒರೆಸ್ಕೊಂಡಿದ್ದೀನಿ ಕಾಟನ್ ಬಟ್ಟೆಯಲ್ಲಿ. ಫುಲ್ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಚಾಕು ಇದು ಹಿಂದೆ ಮುಂದೆ ತೆಗೆದ್ಬಿಟ್ಟು ಕಟ್ ಮಾಡ್ಕೊ. ಚಟ್ನಿಗಲ್ವಾ ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡ್ಕೊಳ್ಳಿ ಸಾಕು. ಇಷ್ಟು ದಪ್ಪ ಇದ್ದರೆ ನೋಡಿ, ನೀರು ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ನಿಮ್ಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಹಾಕ್ಕೊಳ್ಳಿ. ನೀವು ಒಂದು ಗ್ಲಾಸ್ ಹಾಕ್ಕೊಂಡ್ರೆ 5ರಿಂದ 6 ರೊಟ್ಟಿ ಆಗುತ್ತೆ. ಇದು ಸ್ವಲ್ಪ ಬೇಯಕ್ಕೆ ಬಿಡ್ತೀನಿ, ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪ್ಯಾನ್ಗೆ ಹಾಕ್ಕೊಂಡು ವಿತೌಟ್ ಆಯಿಲಲ್ಲಿ ಫಸ್ಟ್ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಇವಾಗ ನೋಡಿ ಇಲ್ಲಿ ಕುದೀತಾ ಇದೆ ಇದು.
ಈಗ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊತೀನಿ ಗಂಟಿಲ್ದಂಗೆ ನೀಟಾಗಿ. ನೀರು ಕಮ್ಮಿ ಅನ್ನಿಸ್ತು ಅಂದರೆ ಮತ್ತೆ ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ನನಗೆ ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತಿದೆ, ಅದಕ್ಕೆ ಮತ್ತೆ ಸ್ವಲ್ಪ ಹಾಕ್ಕೋತೀನಿ. ತೀರಾ ಗಟ್ಟಿಗೂ ಆಗಬಾರ್ದು, ತೀರಾ ಮೆತ್ತಗೂ ಆಗಬಾರ್ದು. ಅವಾಗ ರೊಟ್ಟಿ ನೀಟಾಗಿ ಬರುತ್ತೆ. ಯಾವುದಕ್ಕಾದರೆ ಸಾಕು, ಇಷ್ಟು ಬಂದರೆ ಸಾಕು. ಸೈಡಿಗೆ ತಕ್ಕೊಂಡು ಇವಾಗ ಇದರಲ್ಲೇ ಹುರ್ಕೊಳ್ತೀನಿ.
ನೋಡಿ, ಮನೇಲಿ ತೆಂಗಿನಕಾಯಿ ಇರುತ್ತಲ್ವ, ಕೆಟ್ಟೋಗುತ್ತೆ ಅಂತ ನಿಮ್ಗೆ ಫೀಲ್ ಆದರೆ ಈ ಥರ ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ತೆಂಗಿನಕಾಯಿ ಎಲ್ಲ ತೆಗೆದು ಈ ಥರ ನೀರಲ್ಲಿ ಹಾಕಿಡಿ. ಎಷ್ಟು ದಿನ ಆದರೂ ಕೆಟ್ಟೋಗಲ್ಲ ನಿಜವಾಗ್ಲೂ.
ಬೆಂಡೆಕಾಯಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಲೈಟಾಗಿ ಆಯಿಲ್ ಹಾಕ್ತೀನಿ. ಫಸ್ಟಿಗೆ ಏನಕ್ಕೆ ಹಾಕಲ್ಲ ಅಂದರೆ, ಫಸ್ಟಿಗೆ ಹಾಕಿದ್ರೆ ಅಂಟಂಟಾಗ್ಬಿಡುತ್ತೆ. ಇವಾಗ ಫ್ರೈ ಆದಮೇಲೆ ಹಾಕಿದ್ರೆ ಅಷ್ಟು ಅಂಟು ಬರೋದಿಲ್ಲ. ಇವಾಗ ಇದನ್ನ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಚಟ್ನಿಗೆ ರೆಡಿ ಮಾಡ್ಕೊಂಡ್ಬಿಡೋಣ. ಈ ಕಡೆ ಬದನೆಕಾಯಿ ಇಟ್ಟಿದ್ದೀನಿ, ಅದು ಸ್ವಲ್ಪ ಸುಡಬೇಕು ನೀಟಾಗಿ. ಆಮೇಲೆ ಅದಕ್ಕೆ ರೆಡಿ ಮಾಡೋಣ. ಇದ್ರ ಜೊತೆಲಿ ಒಂದು ಬೆಳ್ಳುಳ್ಳಿ ಇಟ್ಕೋತೀನಿ. ಬೆಳ್ಳುಳ್ಳಿನೂ ಸುಟ್ಟರೆ ಚೆನ್ನಾಗಿ ಬರುತ್ತೆ ಟೇಸ್ಟ್. ತೆಂಗಿನಕಾಯಿನೂ ಸುಡ್ಬೋದು ಬೇಕಂದ್ರೆ. ನನಗೆ ಒಂದೆರಡು ಇದು ಹಸಿಮೆಣ್ಸಿನ್ಕಾಯಿ ಮತ್ತು ಕಾಯಿನ ಕಟ್ ಮಾಡಿ ಹಾಕ್ಕೊಂಡು ಸುಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಈಗ ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿನ ಒಂದು 4-5 ಎಸ್ಲ ಹಾಕ್ಕೊತೀನಿ ಅಷ್ಟೇ. ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ಡೈರೆಕ್ಟ್ ಮಿಕ್ಸಿ ಮಾಡಿಬಿಟ್ರೆ ಚಟ್ನಿ ರೆಡಿ.
ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು, ಅಂದರೆ ಕೆಟ್ಟೋಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಎಲ್ಲ ಚೆನ್ನಾಗಿದೆ. ಇದು ಸ್ವಲ್ಪ ತಣ್ಣಗಾಗಿ ಬಿಟ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ತೀನಿ, ಚಟ್ನಿ ರೆಡಿ ಆಗುತ್ತೆ. ಆಮೇಲೆ ಬೆಂಡೆಕಾಯಿ ಚಟ್ನಿನೂ ರೆಡಿ ಇದೆ. ಇನ್ನು ಜಸ್ಟ್ ರೊಟ್ಟಿ ಮಾಡ್ಬಿಟ್ಟು ತಿಂತಾ ಇರೋದು. ಒಗ್ಗರಣೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬೆಂಡೆಕಾಯಿ ಚಟ್ನಿ, ಫಸ್ಟ್ ತೋರಿಸಿದ ಬದನೆಕಾಯಿ ಚಟ್ನಿ. ಚಟ್ನೀಸ್ ರೆಡಿ. ರೊಟ್ಟಿ ಮಾಡೋಣ ಬನ್ನಿ. ನಾದ್ಕೊಂಡು ಇಟ್ಕೊಂಡಿದ್ದೀನಿ, ರೊಟ್ಟಿ ಮಾಡಿ ತೋರಿಸ್ತೀನಿ.
ನೋಡಿ, ರೊಟ್ಟಿ ಮಾಡ್ತಿದ್ದೀನಿ. ರೊಟ್ಟಿ ಆದ ತಕ್ಷಣ ಬೇಯಿಸ್ಬಿಟ್ಟು ಟೇಸ್ಟ್ ಮಾಡಿ ಹೇಳೇ ಬಿಡ್ತೀನಿ. ಕ್ಯೂರಿಯಾಸಿಟಿ ನಿಮಗೂ ಇರುತ್ತೆ, ನನಗಂತೂ ತುಂಬ ಇರುತ್ತೆ. ಎಷ್ಟು ಸಲ ನಾವು ರೊಟ್ಟಿ ತಿಂದ್ರೂ ಮತ್ತೆ ಮತ್ತೆ ತಿಂತಾನೇ ಇರಬೇಕು. ನಮ್ಮ ಕಡೆ ಎಲ್ಲ ರೊಟ್ಟಿ ಜಾಸ್ತಿ, ನಮ್ಮ ಅಪ್ಪ ಅವ್ರ ಕಡೆ ಮುದ್ದೆ ಜಾಸ್ತಿ. ಬಟ್ ನಮ್ಮಮ್ಮ ಜಾಸ್ತಿ ರೊಟ್ಟಿ ಮಾಡ್ತಾರೆ, ನಮ್ಮಪ್ಪ ತಿನ್ನಲ್ಲ ಅಂತ ಅವ್ರಿಗೋಸ್ಕರ ಒಂದು ಮುದ್ದೆ ಮಾಡಿಕೊಡ್ತಾರೆ.
ರೊಟ್ಟಿ ರೆಡಿಯಾಗಿದೆ, ಇವಾಗ ಟೇಸ್ಟ್ ಮಾಡ್ತೀನಿ. ನನಗಂತೂ ತುಂಬ ಹೊಟ್ಟೆ ಹಸಿತಿದೆ. ಚೆನ್ನಾಗಿದೆ, ಸ್ವಲ್ಪ ಸಾಲ್ಟ್ ಬಂದಿದೆ ಅಷ್ಟೇ ಎರಡಕ್ಕೂ. ಆ ಒಗ್ಗರಣೆ ಹಾಕಿರ್ತೀವಲ್ಲ, ಆ ಟೇಸ್ಟ್ ಚೆನ್ನಾಗಿರುತ್ತೆ ಯಾವಾಗಲೂ. ಅದ್ರ ಜೊತೆ ಒಂದು ಸ್ವಲ್ಪ ಈರುಳ್ಳಿ, ಸೌತೆಕಾಯಿ ಇಟ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ.
ಸೀರಿಯಸ್ಲಿ ಸಂಡೇ ಅನ್ನೋದಷ್ಟೇ. ಬೆಳಗ್ಗೆ ಎದ್ದೋಳು, ತಿಂಡಿ ಮಾಡು, ಮನೇಲಿ ಕೆಲಸ ಮಾಡು, ಹೋಗಿ ರೇಷನ್ ತೊಗೊಂಡು ಬಾ, ಮತ್ತೆ ಅಡುಗೆ ಮಾಡು, ತಿನ್ನು. ಸೀರಿಯಸ್ಲಿ ಇಷ್ಟೊತ್ತು ಅಡುಗೆ ಆಗಿ ಊಟ ಮಾಡಿ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸ್ನಾನನೇ ಮಾಡಿಲ್ಲ ನಾನಿನ್ನು. ಸ್ನಾನ ಒಂದು ಮಾಡಬೇಕು, ಅದು ಆಮೇಲೆ ಮಾಡೋಣ ಅಂತ ಸುಮ್ಮನೆ ಆದೆ. ಇಷ್ಟೊತ್ತಾಯಿತು ನೋಡಿ. ನಾನು ತಿನ್ನೋ ಅಷ್ಟರಲ್ಲಿ ಕರೆಕ್ಟಾಗಿ 3 ಗಂಟೆ ಆಗಿತ್ತು. 3 ಗಂಟೆಗೆ ತಿಂದ್ಬಿಟ್ಟು ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ಇದು ನಮ್ಮ ಡೈಲಿ ರುಟೀನ್ ಆಗಿರುತ್ತೆ. ಇನ್ನು ಈವ್ನಿಂಗ್ ಬಂದು ಊಟ ಮಾಡಿ ಮಲ್ಕೊಳ್ಳೋದಷ್ಟೇ, ಯಾಕಂದರೆ ಎಲ್ಲ ಇವಾಗೇ ಕೆಲಸ ಮಾಡಿಬಿಟ್ಟಿದ್ದೀನಿ. ಅದೇನು ವ್ಲಾಗ್ ಬೇಡ ಅನ್ನಿಸ್ತು, ಸೊ ಅದಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you, bye.